ನಮ್ಮ ಇಲಾಖೆಯ ಎಲ್ಲ ನೌಕರರ ಸಂಘದ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆಯ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ವರ್ಷದ ಆಯವ್ಯಯದಲ್ಲಿ, ಕಳೆದ ವರ್ಷ ಹಾಗೂ ಈ ವರ್ಷದ ಆಯವ್ಯಯದಲ್ಲಿ ಅನೇಕ ಘೋಷಣೆಗಳನ್ನು ಮಾಡಿದ್ದಾರೆ. ಸರ್ವೆ ಇಲಾಖೆಯ ಸಂಬಂಧದ ಘೋಷಣೆಗಳು, ಸ್ವಾಮಿತ್ವ ಯೋಜನೆ ಇರ್ಬೋದು, ದರಖಾಸ್ತು ಪೋಡಿ ಅಭಿಯಾನ ಇರ್ಬೋದು, ಆಕಾರ್ಬನ್ನ ಡಿಜಿಟೈಸೇಷನ್ ಇರ್ಬೋದು, ಹೀಗೆ ಸರ್ವೆ ಇಲಾಖೆಯ ಘೋಷಣೆಗಳು. ಪೋಡಿ ಮುಕ್ತ ಗ್ರಾಮ ಅಭಿಯಾನ ಟೂ ಪಾಯಿಂಟ್ ಜೀರೋ, ಭೂ ದಾಖಲೆಗಳ ಗಣಕೀಕರಣ, ಮೂವತ್ತು ಸಾವಿರದ ಏಳ್ನೂರು ಗ್ರಾಮ ಠಾಣಾ ಪ್ರದೇಶಗಳ ಅಳತೆ, ಸರಳೀಕೃತ ದರಖಾಸ್ತು ಪೋಡಿ ಅಭಿಯಾನ, ಆಧುನಿಕ ತಂತ್ರಜ್ಞಾನ ಆಧಾರಿತ ಭೂಮಾಪನ ಉಪಕರಣ ಹಾಗೂ ಈ ವರ್ಷದ ಆಯವ್ಯಯದಲ್ಲಿ ಈ ವರ್ಷದ ಆಯವ್ಯಯದಲ್ಲಿ ನಮ್ಮ ನಕ್ಷಾ ಯೋಜನೆ, ನಗರ ಪ್ರದೇಶಗಳಲ್ಲಿ ಆಸ್ತಿಯ ಅಳತೆ ಕಾರ್ಯ ಹತ್ತು ಸಿಟಿಗಳಲ್ಲಿ, ಆಮೇಲೆ ಬಹುದೊಡ್ಡ ನಮ್ಮ ಸರ್ವೇಯರ್ಗೆ ಎಕ್ವಿಪ್ಮೆಂಟ್ ಏನಿದೆ ಐದು ಸಾವಿರ ರೋವರ್ಗಳನ್ನು ಭೂಮಾಪನ ಇಲಾಖೆಯಲ್ಲಿ ಖರೀದಿಸಿ ಒದಗಿಸೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ತಮ್ಮ ಆಯವ್ಯಯ ಘೋಷಣೆಗಳು ಸರ್, ಲಾಸ್ಟ್ ಇಯರ್ದು ಈ ವರ್ಷದ್ದು ಎಲ್ಲ ನಾವೇನು ಸಾಧನೆ ಮಾಡಿದ್ದೇವೆ ಅದನ್ನು ಇವತ್ತು ತಾವು ಬಿಡುಗಡೆ ಮಾಡಲಿದ್ದೀರಾ ಸರ್. ಇಲಾಖೆ ಎರಡು ವರ್ಷಗಳ ಸಾಧನೆಯ ಪರಿಚಯ. ಮೊಟ್ಟ ಮೊದಲ ಬಾರಿಗೆ ಸರ್ ಗ್ರಾಮ ಠಾಣದ ಅಳತೆ ನಕ್ಷೆ ಕಾರ್ಯ ಇವತ್ತು ತಾವು ಬಿಡುಗಡೆ ಮಾಡ್ತೀರಾ ಸರ್. ಮೂರು ಸಾವಿರದ ಮುನ್ನೂರು ಗ್ರಾಮ ಠಾಣಗಳು ಇತಿಹಾಸದಲ್ಲೇ ಅಳತೆ ಆಗಿರಲಿಲ್ಲ, ಅದರ ನಕ್ಷೆ ತಾವು ಬಿಡುಗಡೆ ಮಾಡ್ತೀರಾ ಸರ್. ಹಾಗೆ ನಮ್ಮ ವಿಶೇಷ ಸ್ಮರಣ ಸಂಚಿಕೆ, ಭೂಮಾಪಕರಿಗೆ ಸರ್ವೆ ಉಪಕರಣ, ಇವುಗಳೆಲ್ಲ ತಮ್ಮ ಅಮೃತ ಹಸ್ತದಿಂದ ನೆರವೇರಲಿದೆ ಸರ್. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಮಾರ್ಗದರ್ಶಿಗಳು, ನಮ್ಮ ಇಲಾಖೆಯ ನೇತೃತ್ವ ವಹಿಸಿರುವಂಥ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ, ಈ ಇಲಾಖೆಯಲ್ಲಿ ಮಾಡಿರುವಂಥ ಸಾಧನೆ ಸುಧಾರಣೆಗಳಿಗೆ ನಮಗೆ ಮೇಲ್ವಿಚಾರಣೆ ಮಾಡಿ ಉತ್ತೇಜನ ನೀಡಿದಂಥ ಮಾನ್ಯ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡ ಸಾಹೇಬರಿದ್ದಾರೆ. ತಮಗೂ ಸಹ ಹೃತ್ಪೂರ್ವಕವಾದ ಆತ್ಮೀಯವಾದ ಸ್ವಾಗತ ಸರ್.